ಅಗ್ನಿನಾಥ ಗೆಲುವಿನ ನಗೆಯೊಂದಿಗೆ ಎದ್ದು ಕುಳಿತ. ಸನ್ನಿವೇಶ ಬದಲಾಗ್ತಾ ಇದೆ. ಜೀಪಿನ ಗೇರ್ ಬದಲಾಯಿಸಿದವನೇ ಆಕ್ಸಿಲರೇಟರಿನ ಕಾಲಿನ ಮೇಲೆ ಭಾರ ಹೆಚ್ಚಿಸಿದ ವಿಶ್ವ. ಪಕ್ಕದಲ್ಲೇ ಕುಳಿತಿದ್ದ ಚಿತ್ರ ರಸ್ತೆಯ ಪಕ್ಕದಲ್ಲಿ ಸರಸರಣೆ ಸರಿಯುತ್ತಿದ್ದ ಮರಗಳನ್ನೇ ನೋಡ್ತಾ ಇದ್ಲು. ಅವಳಿಗೆ ಈ ಪ್ರಯಾಣಗಳು, ಗೊತ್ತೇ ಇಲ್ಲದ ಗಮ್ಯಗಳತ್ತ ದಿನಗಟ್ಟಲೆ ವಿಶ್ವನೊಂದಿಗೆ ಹೀಗೆ ಜೀಪಿನಲ್ಲಿ ಕುಳಿತು ಕ್ರಮಿಸುವುದು, ಮಧ್ಯದಲ್ಲಿ ಮೈಲಿಗಟ್ಟಲೆ ಮೌನ, ತಮ್ಮ ನಡುವೆ ಮಲಗಿರೋದು, ಇವೆಲ್ಲವೂ ಅಭ್ಯಾಸವಾಗಿ ಹೋಗಿವೆ. ಕೆಲವೊಮ್ಮೆ ಅವನು ದಿನವಿಡೀ ಮಾತೇ ಆಡೋದಿಲ್ಲ. ಪಕ್ಕದಲ್ಲಿ ಚಿತ್ರ ಎಂಬುದೊಂದು ಜೀವಿ ಇದೆ ಎಂಬುದನ್ನು ಗುರುತಿಸಿಯೇ ಇಲ್ಲವೇನೋ ಎಂಬಂತೆ ಉಳಿದು ಬಿಡುತ್ತಾನೆ. ಅಂತಹ ಸಮಯದಲ್ಲಿ ಅವನನ್ನ ಮಾತನಾಡಿಸಬಾರದು ಅಂತ ಚಿತ್ರಾಳಿಗೆ ಚೆನ್ನಾಗಿ ಗೊತ್ತು. ಇತ್ತೀಚೆಗೆ ಆ ಮೌನವು ಚಿತ್ರಾಳಿಗೆ ಹಿತವೆನ್ನಿಸುತ್ತದೆ. ವಿಶ್ವ ಸುಮ್ಮನೆ ಜೇಬಿನಲ್ಲಿರುವ ಚಪ್ಪಟೆ ಆಕಾರದ ಸ್ಟೀಲಿನ ಫ್ಲಾಸ್ಕು ತೆಗೆದು ಅದರಿಂದ ಎರಡು ಗುಟುಕು ವಿಸ್ಕಿ ಹೀರ್ತಾನೆ. ಹಠಕ್ಕೆ ಬಿದ್ದವನಂತೆ ಜೀಪಿನ ಆಕ್ಸಿಲರೇಟರ್ ತುಳಿಯುತ್ತಾನೆ. ಮಧ್ಯೆ ಯಾವಾಗಾದರೂ ಒಮ್ಮೆ ಚಿತ್ರ ಅನ್ನುತ್ತಾನೆ. ಹ್ಮ್, ಏನಿಲ್ಲ ಬಿಡು. ವಿಶ್ವ ಅಲ್ಲಿಯೇ ಸುಮ್ಮನಾಗಿ ಬಿಡ್ತಾನೆ. ಆಮೇಲೆ ಮತ್ತೆ ಯಾವಾಗಲೂ ಏನನ್ನೋ ನೆನಪಿಸಿಕೊಂಡು ಚಿತ್ರ ಅಂದಾಗಲೇ ಅವಳು ಮಾತಿಗೆ ಅಣಿಯಾಗಬೇಕು. ಅದಕ್ಕೆ ಇಂಥದ್ದೇ ಹೊತ್ತು ಗೊತ್ತು ಎಂಬುದಿಲ್ಲ. ಯಾವುದೋ ನಡುರಾತ್ರಿ ಅವಳನ್ನ ಎಬ್ಬಿಸಿ ಮಾತಿಗೆ ಇಳಿದು ಬಿಟ್ಟನೆಂದ್ರೆ ವಿಶ್ವ ಕೆಲವೊಮ್ಮೆ ಬೆಳಗಾನ ತನಕ ಮಾತು ಮುಗಿಸ್ತಾ ಇರಲಿಲ್ಲ. ಹಾಗೆ ಮಾತಿಗೆ ಇಳಿದಾಗಲೇ ವಿಶ್ವ ತನ್ನ ಬದುಕಿನ ಮುಕ್ಕಾಲು ಭಾಗವನ್ನ ಅತ್ಯಂತ ಶ್ರದ್ಧೆಯಿಂದ ವ್ಯಯಿಸಿದ ಸರ್ಪ ಸಂಕುಲದ ಅಧ್ಯಯನದ ಬಗ್ಗೆ, ಸರ್ಪವೆಂಬ ವಿಕ್ಷಿಪ್ತ ಸರೀಸೃಪದ ಬಗ್ಗೆ ಅವಳಿಗೆ ಸಾವಿರಾರು ವಿಚಿತ್ರಕರ ಮಾಹಿತಿಗಳನ್ನು ನೀಡ್ತಾ ಇದ್ದಿದ್ದು. ಅವನಿಗೆ ಸರ್ಪ ಸಂಕುಲದ ಬಗ್ಗೆ ಗೊತ್ತಿಲ್ಲವೆಂಬ ಒಂದೇ ಒಂದು ಅಂಶವೂ ಇಲ್ಲ ಎಂಬುದು ಚಿತ್ರಾಳಿಗೆ ಯಾವತ್ತೋ ಮನವರಿಕೆಯಾಗಿ ಹೋಗಿತ್ತು. ನಿನಗೆ ಕಪ್ಪು ಕುತ್ತಿಗೆಯ ಹಾವು ಗೊತ್ತಾ ಚಿತ್ರ? ಭಾರತ ದೇಶದ ಯಾವ ಹಾವಾಡಿಗನೂ ಅದನ್ನು ತನ್ನ ಬುಟ್ಟಿಯಲ್ಲಿ ಇಟ್ಟುಕೊಂಡು ತಿರುಗಲಾರ. ಹಲ್ಲು ಕಿತ್ತಿದ ಮಾತ್ರಕ್ಕೆ ಕೊಲ್ಲುವ ತಾಕತ್ತು ಕಳೆದುಕೊಳ್ಳೋ ಹೇಡಿ ಹಾವಲ್ಲ ಅದು. ಆರಡಿಯ ಆಳನ್ನು ಕೂಡ ಒಂದೇ ಒಂದು ಹನಿಯಷ್ಟು ವಿಷ ಉಗುಳಿ ಕೊಂದುಬಿಡುತ್ತೆ. ಅದನ್ನ ಆಫ್ರಿಕಾದಲ್ಲಿ, ಕೀನ್ಯಾದಲ್ಲಿ, ಟ್ಯಾನ್ಜೇನಿಯಾದಲ್ಲಿ ಬ್ಲ್ಯಾಕ್ ನೆಕ್ ಅಂತಾರೆ. ಯಾರೋ ಅದನ್ನ ಚಿಕ್ಕಂದಿನಲ್ಲಿ ಹಿಡಿದು ಅದಕ್ಕೆ ಗೊತ್ತಿಲ್ಲದೆ ಅದರ ಕೊರಳಿಗೆ ಒಂದು ಕಪ್ಪನೆಯ ಪಟ್ಟಿ ಕಟ್ಟಿಬಿಟ್ಟಿದ್ದಾರೇನೋ ಅಂತ ಅನ್ಸುತ್ತೆ.
ಆಫ್ರಿಕನ್ ಹೆಂಗಸರು ಗರ್ಭವತಿಯಾದಾಗ ಈ ಕಪ್ಪು ಕೊರಳಿನ ಹಾವೇನಾದರೂ ಕಣ್ಣಿಗೆ ಬಿದ್ದರೆ ಅದರ ಭಯಕ್ಕೆ ನಿಂತ ನಿಲುವಿನಲ್ಲೇ ಪ್ರಸವಿಸಿ ಬಿಡ್ತಾರೆ ಮತ್ತು ಹುಟ್ಟುವ ಮಗು ಕೇವಲ ಗಂಡಾಗಿರುತ್ತೆ ಅಂತ ನಂಬುತ್ತಾರೆ. ಹಾಗೆ ಹುಟ್ಟಿದ ಮಗುವಿನ ಕೊರಳು ಸುತ್ತ ಹಾವಿಗೆ ಇರುವಂಥದ್ದೇ ಕಪ್ಪನೆಯ ಪಟ್ಟಿ ಇರುತ್ತದೆ ಅನ್ನೋದು ಅಲ್ಲಿ ಅವರ ನಂಬಿಕೆ. ಇಲ್ಲಿ ಮಾಡಿದ ಹಾಗೆಯೂ ಅಲ್ಲೂ ಹುತ್ತಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಮಗುವಿನ ಕೊರಳಿನ ಕಪ್ಪು ಪಟ್ಟಿ ಅದನ್ನೆಲ್ಲ ಮಾಡಿದ ನಂತರ ಮಾಯವಾಗಿ ಹೋಗುತ್ತಂತೆ. ಶುದ್ಧ ಟ್ರ್ಯಾಶ್. ಈ ಬ್ಲ್ಯಾಕ್ ನೆಕ್ ಇದೆಯಲ್ಲ, ನಿಜಕ್ಕೂ ತುಂಬಾ ಅಪಾಯಕಾರಿಯಾದ ಆದರೆ ಮುದ್ದಾದ ಪ್ರಾಣಿ. ಅದರ ಗಾತ್ರವೇ ಭಾರಿಯಾದದ್ದು, ಮೈ ಬಣ್ಣ ಕಪ್ಪಗಿರುತ್ತೆ. ಹಾಗಂತ ಕಾಳ ಸರ್ಪವನ್ನ ಇಮ್ಯಾಜಿನ್ ಮಾಡ್ಕೋಬೇಡ, ಅದೊಂಥರ ಡಲ್ಲಾದ ಕಪ್ಪು, ಹ್ಮ್ ಕಂದು ಅನ್ಬಹುದಾದಂಥದ್ದು. ಹಗಲೆಲ್ಲ ಮರದ ಪೊಟರೆಗಳಲ್ಲಿ, ದೊಡ್ಡ ಬೇರುಗಳ ಮರೆಯಲ್ಲಿ, ಪೊದೆಗಳಲ್ಲಿ ಸೋಮಾರಿ ಥರ ಮಲಗಿರುತ್ತೆ. ಸೂರ್ಯ ಮುಳುಗಿ ಜಗತ್ತಿನ ಮೇಲೆ ಕತ್ತಲ ಹನಿ ಬೀಳುತ್ತೆ ನೋಡು, ಆಗ ನೋಡಬೇಕು ಅದರ ಚಟುವಟಿಕೆ. ಪಾದರಸ ಕುಡ್ದೋರ್ ಹಾಗಾಗ್ಬಿಡುತ್ತೆ. ಕಣ್ಣು ಮಿರಿ ಮಿರಿ ಮಿಂಚುತ್ವೆ. ದಿನವಿಡೀ ಹಾರಾಡಿ ಗೂಡಿಗೆ ವಾಪಸ್ ಬರೋ ಹಕ್ಕಿಗಳನ್ನ ಅವುಗಳ ಮೊಟ್ಟೆ ಸಮೇತ ನುಂಗ್ಬಿಡುತ್ತೆ. ಕಪ್ಪೆ, ಮೀನು, ಕಡೆಗೆ ಯಾವುದೋ ಜಾತಿಯ ಚಿಕ್ಕ ಪುಟ್ಟ ಹಾವು ಸಿಕ್ಕಿದ್ರೂ ಬಿಡೋದಿಲ್ಲ. ಕಪ್ಪು ಕೊರಳಿನ ಹಾವು ಬೇಟೆಗೆ ಹೊರಟುಬಿಟ್ರೆ ಆ ರಾತ್ರಿ ಯಾವ ಹಕ್ಕಿಯೂ ತನ್ನ ಗೂಡಿನಲ್ಲಿ ಉಳಿಲಾರದು. ಅದರ ವೇಗವೇ ಅಂಥದ್ದು ಚಿತ್ರ. ಅಕಸ್ಮಾತ್ ಒಂದು ಹಕ್ಕಿ ತನ್ನ ಹೆಡೆಯ ಏಟಿಗೆ ಸಿಗಲಾರದಷ್ಟು ದೂರವಾಗಿ ಕೂತಿತ್ತು ಅಂತ ಇಟ್ಕೋ, ಛಕ್ ಅಂತ ಒಂದು ಸಲ ಹೆಡೆ ಎತ್ತಿ ಅದನ್ನೇ ನೋಡುತ್ತೆ. ದವಡೆಗಳ ಮೇಲಿನ ಚೀಲದಲ್ಲಿರೋ ಕಾರ್ಕೋಟಕ ವಿಷವನ್ನ ನಾಲ್ಗೆಗೆ ಎಳ್ಕೊಂಡಿದ್ದೇ ತಡ, ಹಕ್ಕಿಯ ಕಣ್ಣಿಗೆ ಕರೆಕ್ಟಾಗಿ ಚಿಮ್ಮಿ ಬಿಡುತ್ತೆ. ಒಂದೇ ಒಂದು ಹನಿ ಸಾಕು, ಸುಮಾರು ಹನ್ನೆರಡು ಅಡಿ ದೂರದ ತನಕ ತನ್ನ ವಿಷದ ತುಂತರನ್ನ ಸ್ಪ್ರೆಡ್ ಮಾಡ್ತಾ ಹೋಗುತ್ತೆ. ಅದರ ತುಂತುರಿನ ಒಂದು ಕಣ ಕಣ್ಣೊಳಕ್ಕೆ ಬಿದ್ದರೂ ಸಾಕು, ಪಕ್ಷಿಗಳು ಪ್ರಾಣ ಸಂಕಟದಿಂದ ವಿಲಿವಿಲಿಗುಟ್ಟಿ ಹೋಗುತ್ತವೆ. ಭರಿಸೋಕ್ಕೆ ಸಾಧ್ಯವೇ ಆಗದಂತಹ ನೋವು ಅದು. ತಕ್ಷಣ ಕಣ್ಣು ಹೋಗ್ಬಿಡ್ತವೆ. ಕುರುಡು ಬಿದ್ದ ಹಕ್ಕಿಗಳು ವಿಲಿವಿಲಿಗುಟ್ಟುತ್ತಾ ಬಿದ್ದಿದ್ರೆ ಈ ಬ್ಲ್ಯಾಕ್ ನೆಕ್ ಏನೇನು ಅವಸರ ಇಲ್ಲದೆ ಹೋಗಿ ಬಾಯಿ ಹಾಕ್ಬಿಡುತ್ತೆ. ಅದರ ಮರಿಗಳನ್ನು ನೋಡ್ಬೇಕು ನೀನು. ಮೊಟ್ಟೆ ಇಟ್ಟು ಎರಡರಿಂದ ಎರಡೂವರೆ ತಿಂಗಳ ತನಕ ಒಳಗೆ ಮಿಸುಕ್ತಾ ಇರ್ತವೆ. ತಾಯಿ ಹಾವಿನ ಕಾವಿಗೆ, ಸೂರ್ಯನ ಬಿಸಿಲಿಗೆ, ನೆಲದ ಶಾಖಕ್ಕೆ ಮೊಟ್ಟೆ ಮಾಗಿ ಮರಿ ಈಚೆಗೆ ಬರೋ ಘಳಿಗೆ ಬರುತ್ತಲ್ಲ, ಆಗ ಮೊಟ್ಟೆ ತನ್ನ ತಾನೇ ಸೀಳ್ಕೊಳ್ಳುತ್ತೆ. ಮೊದಲು ಬ್ಲ್ಯಾಕ್ ನೆಕ್ನ ಮರಿಯ ಮೂತಿ ಈಚೆಗೆ ಬರುತ್ತೆ. ನೀನು ನಂಬಲ್ಲ, ಅದರ ಮೂತಿ ಈಚೆಗೆ ಬಂದುಬಿಟ್ರು ಸಾಕು, ಅವತ್ತೇ ಅವತ್ತೇ ಆ ಕ್ಷಣವಷ್ಟೇ ಹುಟ್ಟಿದ ಮರಿಗೂ ತನ್ನ ಬಾಯಿಂದ ಹನ್ನೆರಡಡಿ ದೂರದ ತನಕ ಛಕ್ಕಂತ ವಿಷ ಹೋಗಿಯೋ ತಾಕತ್ ಬಂದ್ಬಿಟ್ಟಿರುತ್ತೆ. ಹತ್ತು ಹನ್ನೆರಡು ಇಂಚಿನ ಮರಿಗಳದು. ಹೆಚ್ಚೆಂದ್ರೆ ಒಂದು ಸ್ಕೇಲಷ್ಟು ಮಾತ್ರ ಉದ್ದ ಇರ್ತವೆ. ಅವುಗಳ ಚಟುವಟಿಕೆ ಮಾತ್ರ ಇನ್ನು ಯಾವ ಸರೀಸೃಪಕ್ಕೂ ಇರೋದು ಕಾಣೆ. ನೋಡ್ ನೋಡ್ತಾ ಕೆಲವೇ ದಿನಗಳಲ್ಲಿ ಅವು ಐದಡಿ ಉದ್ದಕ್ಕೆ ಬೆಳೆದು ಬಿಡ್ತವೆ. ಡೆಡ್ಲಿ. ಪೂರ್ತಿ ಇಪ್ಪತ್ತೆರಡು ವರ್ಷದ ತನಕ ಬದುಕಿರ್ತವೆ ಚಿತ್ರ.
ದಿನಕ್ಕೆ ಹತ್ತು ಜನನ ಕೊಂದ್ರೂ ಅದರ ದವಡೆಯ ಒಳಗಿನ ವಿಷ ಖಾಲಿಯಾಗೋದಿಲ್ಲ. ನನ್ನ ಪ್ರೊಫೆಸರ್ ಒಬ್ಬರು ಮಗಳು ಕೀನ್ಯಾದಲ್ಲಿ ಇದೇ ಹಾವಿನ ಬಗ್ಗೆ ರಿಸರ್ಚ್ ಮಾಡೋಕೆ ಹೋದಾಗ ಇದ್ದಕ್ಕಿದ್ದ ಹಾಗೆ ಕಾಡಿನಲ್ಲಿ ಕಾರಂಜಿ ಥರ ಈ ಬ್ಲ್ಯಾಕ್ ನೆಕ್ನ ವಿಷ ಅದೆಲ್ಲಿಂದಲೋ ಚಿಮ್ಮಿ ಬಂದ್ಬಿಡ್ತು. ನಿಸರ್ಗ ಅನ್ನೋದು ಹೇಗಿರುತ್ತೆ ನೋಡು. ಚಿಮ್ಮಿದ ವಿಷದ ಹನಿ ನಿನ್ನ ದೇಹದ ಇತರ ಭಾಗಗಳ ಮೇಲೆ ಬಿದ್ದರೆ ಏನೇನೂ ಆಗೋದಿಲ್ಲ. ಕಣ್ಣಿಗೆ ಬೀಳ್ಕೂಡ್ದು, ಬಾಯಿಗೆ ಬೀಳ್ಕೂಡ್ದು, ಯಾವ ಕಾರಣಕ್ಕೂ ದೇಹದೊಳಕ್ಕೆ ಪ್ರವೇಶ ಮಾಡಿಕೂಡ್ದು. ಅದು ಬಿದ್ದ ಜಾಗದಲ್ಲಿ ಚರ್ಮದ ಮೇಲೆ ಚಿಕ್ಕದೊಂದು ಗಾಯ ಇದ್ರೂ you are gone. ನನ್ನ ಪ್ರೊಫೆಸರ್ ಮಗಳು ಕೈಗಳು ಮಂಜಿನ ಗೊಂಬೆಗಿದ್ದ ಹಾಗಿದ್ವು ಅವಳದು. ಒಂದೇ ಒಂದು ತರಚ್ ಗಾಯ ಇರಲಿಲ್ಲ. ಬದುಕಿಕೊಂಡ್ರು. ಆದರೂ ಅದಿಷ್ಟೂ ಚರ್ಮ ನೀಲಿಗಟ್ಟಿ ಹೋಗಿತ್ತು ಚಿತ್ರ. ಅದಕ್ಕಿಂತ ವಿಚಿತ್ರ ಅಂತಂದ್ರೆ ನನ್ನ ಪ್ರೊಫೆಸರ್ ಮಗಳ ಕಣ್ಣಲ್ಲಿ ಆ ಬ್ಲ್ಯಾಕ್ ನೆಕ್ನ ತಾಕತ್ತಿನ ಬಗ್ಗೆ ಅದೆಂಥ ಅಪ್ರಿಸಿಯೇಷನ್ ಇತ್ತು ಗೊತ್ತಾ? ಮನುಷ್ಯ ನಿರ್ಮಿಸಿದ ಎಂತೆಂಥ ಕಾರಂಜಿಗಳು ಫೇಲ್ ಆಗ್ತವೆ ವಿಶ್ವ, ಬ್ಲ್ಯಾಕ್ ನೆಕ್ ಮಾತ್ರ ಯಾವತ್ತೂ ಫೇಲ್ ಆಗಲ್ಲ ಅಂದಿದ್ಲು. ಬದುಕಿ ಬಂದ ಸಂತೋಷದಲ್ಲಿ ಅವತ್ತು ಅವಳೇ ಒಂದು ಪಾರ್ಟಿ ಕೊಟ್ಟಿದ್ಲು. ಕೊರಳಿಗೆ ಕಪ್ಪನೆಯ ಸ್ಕಾರ್ಫ್ ಸುತ್ಕೊಂಡಿದ್ಲು. ಅವತ್ತೇ ರಾತ್ರಿ ಅವಳು ನನ್ನನ್ನು ಆಹ್ವಾನಿಸಿದ್ದು ಮಿಲನಕ್ಕೆ, ಮತ್ತು ಅವತ್ತೇ ರಾತ್ರಿ ನಾನು ಅವಳನ್ನ ನಿರಾಕರಿಸಿದ್ದು. ತಾಕತ್ತೇ ಇದ್ದಿದ್ರೆ ಅವಳು ನನ್ನ ಕಣ್ಣುಗಳ ಒಳಕ್ಕೆ ವಿಷ ಚಿಮ್ಮಿ ನಿಂತ ನಿಲುವಿನಲ್ಲೇ ಬೇಟೆಯಾಡಿ ಮುಗಿಸ್ಬಿಡ್ತಾ ಇದ್ಲೇನೋ. ಅವಳು ಬ್ಲ್ಯಾಕ್ ನೆಕ್ ಅಲ್ವಲ್ಲ? <laughs> ದೊಡ್ಡದಾಗಿ ನಕ್ಕ ವಿಶ್ವ. ಚಿತ್ರ ಪ್ರತಿಕ್ರಿಯಿಸಲಿಲ್ಲ. ಅವಳ ಮನಸ್ಸೆಲ್ಲ ಆಫ್ರಿಕಾದ ಬ್ಲ್ಯಾಕ್ ನೆಕ್ನ ಮೇಲೆ ನೆಟ್ಟು ಹೋಗಿತ್ತು. ವಿಶ್ವನಂಥ ಒಬ್ಬ ಸರ್ಪಶಾಸ್ತ್ರಜ್ಞನ ವಿಶ್ಲೇಷಣೆಗೆ ಸಿಕ್ಕಿದ ಮೇಲೂ ಅದರ ತಾಕತ್ತೆಲ್ಲ ನಿಸರ್ಗದತ್ತವಾದದ್ದು ಅಂತ ಅನ್ನಿಸಿದ ಮೇಲೂ ಬ್ಲ್ಯಾಕ್ ನೆಕ್ ಬಗ್ಗೆ ಒಂದು ಅಲೌಕಿಕವಾದ ಕಲ್ಪನೆ ಮೂಡುತ್ತೆ. ಅದು ತನ್ನ ತಾಕತ್ತಿಗಿಂತಲೂ ಅಪಾಯಕಾರಿ ಇರಬಹುದು ಅಂತ ಅನಿಸುತ್ತೆ. ಅಂಥದ್ದೊಂದು ಸರ್ಪ ಕನಸಲ್ಲಿ ಬಂದರೂ ಜೀವ ಹೋಗಿಡ್ಬೋದು ಅಂತ ಅನಿಸುತ್ತೆ. ಆಗಷ್ಟೇ ಹೆತ್ತ ಬಾಣಂತಿಗೆ ಎಲ್ಲಿಂದಲೋ ಒಂದು ಬ್ಲ್ಯಾಕ್ ನೆಕ್ ಬಂದು ತನ್ನ ಮಗುವಿನ ಕಣ್ಣೊಳಕ್ಕೆ ವಿಷ ಚೆಲ್ಲಿಬಿಡಬಹುದಾ ಅಂತ ಭಯವಾಗುತ್ತೆ. ದೇಶ ಯಾವುದಾದ್ರೇನಂತೆ, ಹಾವುಗಳ ಬಗ್ಗೆ ಕಲ್ಪನೆಗಳು, ಕತೆಗಳು, ಮಿತ್ಗಳು ಬೆಳೀತಾನೇ ಇರ್ತವೆ. ಅವು ಭಾರತದಲ್ಲಿ ಸ್ವಲ್ಪ ಜಾಸ್ತಿನೇ ಬೆಳೆದಿವೆ ಅಲ್ವಾ ವಿಶ್ವ? ಕೇಳಿದಳು ಚಿತ್ರ. ಭಾರತದಲ್ಲಿ ಹಾವುಗಳು ಬೆಳೆದದ್ದಕ್ಕಿಂತ ಅವುಗಳ ಬಗೆಗಿನ ಕಥೆಗಳು ಬೆಳೆದಿರೋದೇ ಜಾಸ್ತಿ. ಪೆದ್ದ ಜನ ನಾವು. ಫ್ಲಾಸ್ಕಿನಿಂದ ವಿಸ್ಕಿ ಸುರಿದುಕೊಂಡ ವಿಶ್ವ. ಜೀಪಿನ ವೇಗ ಹೆಚ್ಚಾಯಿತು. ಆದರೆ ನಾವು ನೋಡಕ್ ಹೋಗ್ತಿರೋದು ಹಾವುಗಳನ್ನಲ್ಲ ವಿಶ್ವ, ಸರ್ಪದ ಗುಣಗಳನ್ನೆಲ್ಲ ಮೈಗೂಡಿಸಿಕೊಂಡು ಹುಟ್ಟಿರೋ ವಿಚಿತ್ರವಾದ ಸರ್ಪ ಶಿಶುವನ್ನ. ಅದು ಮಿತ್ ಆಗಿರಲಾರ್ದೇನೋ ಅಂದ ಚಿತ್ರಾಳ ದನಿಯಲ್ಲಿ ಯಾವುದೋ ಅನಿರ್ವಚನೀಯವಾದದ್ದೊಂದು ದಿಗಿಲಿತ್ತು. ಶೀರಹುಣಸಿ ಎಂಬುದು ಇನ್ನೂ ಹತ್ತು ತಾಸುಗಳ ದಾರಿ ಅಂತ ತನಗೆ ತಾನೇ ಹೇಳ್ಕೊಂಡ್ಲು. ವಿಶ್ವ ಮಾತನಾಡಲಿಲ್ಲ.
ಸನ್ನಿವೇಶ ಬದಲಾಗ್ತಾ ಇದೆ. ಮಾತನಾಡಿ ಪ್ರಯೋಜನವೇ ಇಲ್ಲವೆಂದು ತೀರ್ಮಾನಿಸಿದ್ದಳು ಚಿದ್ರಿಯ ಮಾಟಗಾತಿ ತೇಜಮ್ಮ. ಈ ದಡದಿಂದ ಆ ದಡಕ್ಕೆ ಹೋಗುವುದು ಹೇಗೆಂದು ಯಾರನ್ನ ಕೇಳಿದ್ರೂ ಅವರು ವಿಚಿತ್ರವಾಗಿ ಅವಳತ್ತ ನೋಡಿ ಎದುರಿಗೆ ಇರುವ ಸೇತುವೆ ದಾಟು ಅಂತಾರೆ ಅಥವಾ ದೋಣಿ ತೋರಿಸ್ತಾರೆ. ಅವ್ರಿಗೇನು ಗೊತ್ತು, ತಾನು ದಾಟಲಾರಳು. ಏನೇ ಪ್ರಯತ್ನ ಪಟ್ಟರೂ ತನ್ನಿಂದ ಹೊಳೆ ನದಿಗಳನ್ನು ದಾಟಲಾಗುತ್ತಿಲ್ಲ. ನೀರು ನೋಡೋದಿರ್ಲಿ, ಅದರ ಸದ್ದು ಕೇಳಿಸಿದ ತಕ್ಷಣ ಎಂಥದ್ದೋ ಸಹಿಸಲು ಅಸಾಧ್ಯವಾದ ದಿಗಿಲು ಶುರುವಾಗುತ್ತೆ. ಅಂಥದ್ದೊಂದು ಭಯಾನಕ ಪ್ರಯೋಗವನ್ನ ಮಾಡಿಬಿಟ್ಟಿದ್ದಾನೆ ಅಗ್ನಿನಾಥ. ಅದರಿಂದ ತನ್ನನ್ನು ರಕ್ಷಿಸಲು ಮಾತಾ ವಿಲಂಬಿನಿ ದೇವಿಯ ಶ್ರೀಚಕ್ರದಿಂದಲೂ ಸಾಧ್ಯವಾಗ್ತಾ ಇಲ್ಲ. ಅದನ್ನೆಲ್ಲ ಆಗಂತಕರಿಗೆ ವಿವರಿಸೋದಾದ್ರೂ ಹೇಗೆ? ನೀರನ್ನೇ ದಾಟದೆ ಸುತ್ತಿ ಬಳಸಿಕೊಂಡಾದ್ರೂ ಸರಿ, ಬೆಟ್ಟ ಗುಡ್ಡ ಇಳಿದಾದ್ರೂ ಸರಿ, ನದಿಯ ಮೇಲಿಂದ ಹಾದು ಹೋಗದೆ ಆಚೆಗಿನ ಮೈದಾನದೊಳಕ್ಕೆ ಪ್ರವೇಶಿಸುವುದು ಸಾಧ್ಯವಿಲ್ಲವೇ? ಹಾಗಂತ ಕೇಳಿದ್ರೆ ಜನ ನಗ್ತಾರೆ, ಅವರೊಂದಿಗೆ ಮಾತನಾಡಿ ಪ್ರಯೋಜನವಿಲ್ಲ. ಅಗ್ನಿನಾಥ ಅವಳ ಮೇಲೆ ಈ ಜಲಮಾರಣ ವಿದ್ಯೆಯ ಪ್ರಯೋಗ ಮಾಡಿದ ದಿನದಿಂದ ಅವಳು ನೀರು ಕುಡಿದಿಲ್ಲ, ಸ್ನಾನ ಮಾಡಿಲ್ಲ, ಕೈಕಾಲು ತೊಳೆದಿಲ್ಲ. ಆಗಲೇ ಅವಳ ಸ್ಥೂಲ ದೇಹ ಅಸಹ್ಯಕರವಾಗಿ ಬೆವರಿ ಅದೆಲ್ಲ ಒಣಗಿ ಕೆಟ್ಟ ವಾಸನೆ ಬರ್ತಾ ಇದೆ. ಸ್ನಾನ ಮಾಡದೆ ಶುಚಿಯಾಗದೆ ಅವಳು ಮಾತಾ ವಿಲಂಬಿನಿ ಚಕ್ರದ ಉಪಾಸನೆ ಮಾಡುವಂತಿಲ್ಲ, ಉಪಾಸನೆಯ ಮೂಲ ಬಿಂದುವಾದ ಬೀಜಮಂತ್ರವನ್ನ ಬರೆಯುವಂತಿಲ್ಲ. ಆದರೂ ಆದರೂ ಅವಳನ್ನ ಅಘೋರರ ದಾಳಿಯಿಂದ ಆ ಶ್ರೀಚಕ್ರ ರಕ್ಷಿಸಬಲ್ಲದು. ಅವಳಿಗಿದ್ದ ಭರವಸೆ ಅದೊಂದೇ. ಹಾಗೆ ನಡೆಯುತ್ತಾ ನಡೆಯುತ್ತಾ ನದಿಗಳನ್ನು ಸುತ್ತುವರಿದು ಮುಂದಕ್ಕೆ ಸಾಗುತ್ತಾ ಅದೆಲ್ಲ ಹತಾಶೆಯ ಮಧ್ಯೆಯೇ ಒಂದು ಪ್ರಚಂಡ ವೇಗವನ್ನ ಸಾಧಿಸಿಕೊಂಡ ಮಾಟಗಾತಿ ಮಾರ್ಗ ಮಧ್ಯದಲ್ಲಿ ತಾನೆಂದೋ ಕಲಿತು ಮರೆತಿದ್ದ ಅಗ್ನಿ ಸ್ನಾನ, ವಾಯು ಸ್ನಾನ ಮತ್ತು ಸೂರ್ಯ ಸ್ನಾನಗಳನ್ನ ರೂಢಿಸಿಕೊಂಡಳು. ಅವುಗಳನ್ನ ವಿಧಿಬದ್ಧವಾಗಿ ಮಾಡತೊಡಗಿದ ಮೇಲೆ ತೇಜಮ್ಮನಿಗೆ ಕೊಂಚ ಮೈ ಹಗುರವೆನ್ನಿಸ್ತಾ ಇತ್ತು. ಮುಂದೆ ಓದಲಿರುವ ಕೆಲವು ಪ್ಯಾರಾಗ್ರಾಫ್ ಲೇಖಕರ ಅಭಿಪ್ರಾಯವಾದಂಥದ್ದು. ನಿಮಗೆ ಆಶ್ಚರ್ಯ ಅನ್ನಿಸಬಹುದು, ಕ್ಷುದ್ರ ಸಾಧಕರಲ್ಲಿ ಜಲಸ್ನಾನವೊಂದೇ ಸ್ನಾನವಲ್ಲ. ಅಲ್ಲಿ ಬೆಂಕಿಯಿಂದ, ಗಾಳಿಯಿಂದ, ಸೂರ್ಯನ ಕಿರಣಗಳಿಂದಲೂ ಸ್ನಾನ ಮಾಡಿ ಸಾಧಕನು ಶುಚಿರ್ಭೂತನಾಗಬಹುದು ಎಂಬ ನಂಬಿಕೆ ಇದೆ. ಅದು ಕೇವಲ ಕ್ಷುದ್ರ ಸಾಧಕರಲ್ಲಿ ಮಾತ್ರವಲ್ಲ, ದಿಗಂಬರ ಜೈನರಲ್ಲೂ ಇದೆ. ದಿಗಂಬರರಾಗಿ ಊರಿಂದ ಊರಿಗೆ ನಡೆಯುತ್ತಲೇ ಹೋಗುವ ಜೈನ ಮುನಿಗಳು ಸನ್ಯಾಸ ಸ್ವೀಕರಿಸಿದ ದಿನದಿಂದ, ಬೆತ್ತಲಾದ ದಿನದಿಂದ ಕಟ್ಟ ಕಡೆಯ ದಿನದ ತನಕ ಸ್ನಾನ ಮಾಡೋದಿಲ್ಲ. ವಿಚಿತ್ರ ಅಂತಂದ್ರೆ ಅವರ ದೇಹ ನಾರೋದಿಲ್ಲ, ಫಂಗಸ್ ಆಗೋದಿಲ್ಲ, ಪಕ್ಕದಲ್ಲಿ ಕುಳಿತರೂ ಹೇಸಿಗೆ ಅಂತ ಅನಿಸೋದಿಲ್ಲ. ಸ್ನಾನವೊಂದೇ ಏಕೆ, ಜೈನ ದಿಗಂಬರರು ಮುಖ ಕೂಡ ತೊಳೆಯೋದಿಲ್ಲ. ದೇಹಕ್ಕೆ ಅಷ್ಟೊಂದು ಸುಖಗಳನ್ನ ಒದಗಿಸಬಾರದು ಎಂಬುದೇ ಅವರ ಸಿದ್ಧಾಂತ. ಇಂತಿ ನಿಮ್ಮ ಲೇಖಕ.
ಅಗ್ನಿನಾಥ ಮಾತ್ರ ಅತ್ಯಂತ ನಿರಾತಂಕದ ನಡಿಗೆಯಲ್ಲಿ ತನ್ನ ಜಾಜ್ವಲ್ಯಮಾನವಾದ ಕಣ್ಣುಗಳನ್ನ ದಕ್ಷಿಣದ ದಿಕ್ಕಿನತ್ತ ನೆಟ್ಟು ಶೀರಹುಣಸಿಯ ಕಡೆಗೆ ಚಲಿಸುತ್ತಿದ್ದ. ಅವನಿಗೆ ಚೆನ್ನಾಗಿ ಗೊತ್ತು, ಶೀರಹುಣಸಿ ತಲುಪೋದೇ ತನ್ನ ಹಾಗೂ ಮಾಟಗಾತಿ ತೇಜಮ್ಮನ ಪಾಲಿಗೆ ಬಹುದೊಡ್ಡ ಯುದ್ಧ. ಈ ನೂರಾರು ಗಾವುದಗಳ ರಸ್ತೆಯೇ ತಮ್ಮ ರಣಭೂಮಿ. ತಾನೀಗಾಗಲೇ ಅವಳ ಮೇಲೆ ಮಾರಣ ಅಸ್ತ್ರವನ್ನ ಪ್ರಯೋಗಿಸಿದ್ದಾಗಿದೆ. ಅದರ ಫಲಿತಾಂಶ ಮಾತ್ರ ಶೀರಹುಣಸಿಯ ಜೋಗೇರ ಗುಡ್ಡದ ತುದಿ ಹತ್ತಿ ನಿಂತು ಸ್ವಾತಿ ಮಳೆಯ ಹನಿಯೊಂದಕ್ಕಾಗಿ ಕಾಯುತ್ತಾ ನಿಂತ ಕ್ಷಣದಲ್ಲೇ ಪೂರ್ತಿಯಾಗಿ ಪ್ರಕಟವಾಗಲು ಸಾಧ್ಯ. ಅದಾದ ಮೇಲೆ ಅದಾದ ಮೇಲೆ ತೇಜಮ್ಮ ಬದುಕಿರೋದಿಲ್ಲ. ಅಥವಾ ಅದೆಲ್ಲ ಆಗುವ ಮೊದಲೇ ತಾನು ಶೀರಹುಣಸಿಯ ಬೆಟ್ಟದ ತಪ್ಪಲು ತಲುಪ್ತಾ ಇದ್ದಂತೆಯೇ ತನ್ನದೇ ಕೊನೆ ಆಗಿಬಿಡಬಹುದು. ಏಕೆಂದ್ರೆ ಇದೇ ಚಿದ್ರಿಯ ಮಾಟಗಾತಿ ತೇಜಮ್ಮ ತನ್ನ ಮೇಲೆ ಅತ್ಯಂತ ಪ್ರಬಲವಾದ ಮಾರಕಾಸ್ತ್ರವನ್ನ ಪ್ರಯೋಗ ಮಾಡಿ ಹದಿನೇಳು ವರ್ಷಗಳು ಸಂದು ಹೋಗಿವೆ. ಆ ಅಸ್ತ್ರದ ಹೆಸರು ಇನಿ. ಹಾಗೆ ಮೂರು ದಿಕ್ಕುಗಳಿಂದ ಮೂರು ಪ್ರತ್ಯೇಕ ಉದ್ದೇಶಗಳೊಂದಿಗೆ ಮೂರು ಜನ ಪ್ರಳಯಾಂತಕರು ತನ್ನೆಡೆಗೆ ಹೊರಟು ಬರುತ್ತಿದ್ದಾರೆ ಎಂಬುದು ಆ ಮಗುವಿಗೆ ಯಾರೂ ಹೇಳದೇನೆ ಅರ್ಥವಾಗಿ ಹೋಗಿತ್ತೆ. ಡಾಕರಕಲ್ಲು ಬೆಟ್ಟದ ತುದಿಯಲ್ಲಿ ಹಣೆಗೆ ಕೈ ಅಡ್ಡ ಇಟ್ಟುಕೊಂಡು ಯಾವ ಘಳಿಗೆಯಲ್ಲಿ ಬರ್ತಾನೋ ಅಘೋರ ಪುರುಷ ಅಗ್ನಿನಾಥ ಎಂದು ಕ್ಷಣ ಕ್ಷಣಕ್ಕೂ ಕಾಯುತ್ತಿದ್ದ ಶೀರಹುಣಸಿಯ ಸೀತಾರಾಮು ತನ್ನನ್ನು ತಾನೇ ಕೇಳಿಕೊಂಡ. ಏಕೆಂದ್ರೆ ಇನಿ ಆಗಲೇ ಸಂಪೂರ್ಣವಾಗಿ ತನ್ನ ವರ್ತನೆಯನ್ನ ಬದಲಾಯಿಸಿಬಿಟ್ಟಿದ್ದಳು. ತನ್ನ ಉಡುಪನ್ನ ತಾನೇ ಆಯ್ಕೆ ಮಾಡಿ ಧರಿಸಿಕೊಳ್ಳುತ್ತಾ ಇದ್ಲು. ಅವಳ ಬೆನ್ನಿನ ಮೇಲೆ ಕತ್ತಿನಿಂದ ಪೃಷ್ಠದ ತನಕ ಬೆನ್ನ ಮೂಳೆಯ ಉದ್ದಕ್ಕೂ ಬೆಳೆದಿದ್ದ ದಟ್ಟ ಕೂದಲಿನ ಜಡೆಯಂತಹ ಸಾಲು ರೆಟ್ಟೆಗಾತ್ರಕ್ಕೂ ಬೆಳೆದು ಏನೇ ಉಡುಪು ತೊಟ್ಟರೂ ಬೆನ್ನ ಮೇಲೊಂದು ಹಾವು ಮೈಚಾಚಿ ಮಲಗಿದೆಯೇನೋ ಎಂಬಂತೆ ಭಾಸವಾಗುವ ಹಾಗಿತ್ತು. ಈಗ ಇನಿಯ ಕಣ್ಣುಗಳು ಪೂರ್ತಿ ನೀಲಿಯಾಗಿ ಹೋಗಿದ್ದವು. ಉಸಿರಾಟಕ್ಕೆ ಒಂದು ಭಾರದ ಬಳಲಿಕೆ ತಗುಲಿಕೊಂಡಂತಿತ್ತು. ಸುಮ್ಮನೆ ಅಂಗಾತ ಮಲಗಿದ್ದರೂ ಏನೋ ಆಯಾಸವಾದಂತೆ ಬುಸ್ಸ ಬುಸ್ಸನೆ ಉಸಿರಾಡ್ತಾ ಇದ್ಲು. ಅವಳು ಮಲಗಿದ್ದಲ್ಲಿ ಮಗಲು ಬದಲಾಯಿಸಿದ್ರೆ ಛಕ್ಕನೆ ದೈತ್ಯ ಗಾತ್ರದ ಹಾವೊಂದು ಮೈ ಕದಲಿಸಿದಂತಾಗ್ತಾ ಇತ್ತು. ಕ್ರಮೇಣ ತನ್ನ ತಾಯಿಯ ಕೋಣೆಯಲ್ಲಿ ಮಲಗೋದನ್ನೇ ನಿಲ್ಲಿಸ್ಬಿಟ್ಟ ಇನಿ ಹದಿನಾರಂಕಣದ ಮನೆಯ ಉಳಿದೆಲ್ಲ ಕೋಣೆಗಳನ್ನ ಬಿಟ್ಟು ಅದೇ ವಿಲಕ್ಷಣ ಮುಖದ ಜೋಗೇರ ಮುದುಕಿ ಮಲಗುತ್ತಾ ಇದ್ದ ಅಡಕಲ ಕೋಣೆಯ ಪಕ್ಕದ ಕೋಣೆಯಲ್ಲಿ ಬರೀ ಒಂದು ಚಾಪೆ ಹಾಸ್ಕೊಂಡು ಮಲಗುತ್ತಾ ಇದ್ಲು. ಆಕಿ ಸನೇಕ ಹೋಗ್ಬೇಕಂದ್ರನ ಗಾಬರಿ ಆಗ್ತದೆ. ಕೋಣ್ಯಾಗ ಆಕಿ ಕಂಬಕ್ಕ ಸರ್ಪ ಸುತ್ಕೊಂಡ್ ಹಂಗ್ ಸುತ್ಕೊಂಡ್ ಮಲಗಿರ್ತಾಳ. ಅಂಜಿಕಿ ಬರ್ತದ.
ಅದೊಂದು ರಾತ್ರಿ ಸೀತಾರಾಮುವಿನ ಪಕ್ಕದಲ್ಲಿ ಕುಳಿತು ನಡುಗುವ ಸ್ವರದಿಂದ ಹೇಳಿದಳು ಗುಣಶಾರಿ. ತಕ್ಷಣ ಪ್ರತಿಕ್ರಿಯಿಸುವ ಬದಲು ಯಾವುದೋ ಸಮಾಧಾನವನ್ನೆಲ್ಲ ಆ ಸ್ಪರ್ಶದ ಮೂಲಕ ರವಾನೆ ಮಾಡುವವನಂತೆ ಗುಣಶಾರಿಯ ಬೆನ್ನು ತಡವಿ ನಿಟ್ಟುಸಿರಾದ ಸೀತಾರಾಮು. ಅವನಲ್ಲೀಗ ವಾಂಛೆಗಳೇ ಸತ್ತು ಹೋದಂತಾಗಿದ್ದವು. ಆದರೆ ಅದು ವಿರೂಪಾಕ್ಷ ಸನ್ಯಾಸಿಯ ಪರಿಚಯವಾಗೋದಕ್ಕಿಂತ ಮುಂಚೆ ಇದ್ದಂತಹ ನಿರ್ವೀಯ ಸ್ಥಿತಿಯಲ್ಲ, ಷಂಡ ನಿರಾಸಕ್ತಿಯಲ್ಲ. ಡಾಕರಕಲ್ಲು ಗುಡ್ಡದ ಮೇಲೆ ದೀಕ್ಷೆ ಆದಾಗಿನಿಂದ ತನ್ನ ದೇಹದ ಪ್ರತಿ ಅಂಗವೂ ಗಡುಸಾಗಿ ಹುರಿಗೊಂಡಿದೆ ಎಂಬುದು ಸೀತಾರಾಮುವಿಗೆ ಚೆನ್ನಾಗಿಯೇ ಮನವರಿಕೆಯಾಗಿತ್ತು. ಅವನ ಧ್ವನಿಯಂತೂ ಎರಡು ಮೇಘಗಳ ಘರ್ಷಣೆಯಲ್ಲಿ ಜನ್ಯವಾಗುವಂತಹ ಗುಡುಗಿನ ಸದ್ದಿನಂತಾಗಬಿಟ್ಟಿತ್ತು. ಸೀತಾರಾಮುವಿನಲ್ಲಿ ಏಕಕಾಲಕ್ಕೆ ಪುರುಷತ್ವ ಮತ್ತು ದೈವಾಸಕ್ತಿಗಳೆರಡೂ ಜಾಗೃತವಾಗಿ ಬಿಟ್ಟಿದ್ದವು. ಈ ಜನುಮ ಈ ತನಕ ಹೀಗೆ ಕಳೆದು ಬಿಟ್ಟಾಗಿದೆ. ತಾನು ಗಂಡಸಾಗಿಯೂ ಗಂಡಸಿನಂತೆ ಬಾಳಲಿಲ್ಲ. ಯಾವತ್ತೂ ಗುಣಶಾರಿಯ ಪಾಲಿಗೆ ಗಂಡನಾಗಲಿಲ್ಲ. ಮಂಜಿರನ ಕಾವಿಗೆ ಜನಿಸಿದ ಇನಿ ಎಂಬ ಕೂಸಿಗೆ ತಂದೆಯಾಗಲಿಲ್ಲ. ಈ ಬದುಕಿಗೆ ಒಂದು ಅರ್ಥವೇ ಇಲ್ಲ ಎಂಬಂತಹ ಭಾವನೆಯೊಂದು ಸೀತಾರಾಮುವನ್ನ ವಿರೂಪಾಕ್ಷ ಸನ್ಯಾಸಿಯ ಭೇಟಿಯಾಗೋ ತನಕ ಪದೇ ಪದೇ ಕಾಡುತ್ತಿತ್ತು. ಆದರೆ ವಿರೂಪಾಕ್ಷ ಸನ್ಯಾಸಿಯು ಕರುಣೆಯ ಫಲವಾಗಿ ತನಗೆ ದೀಕ್ಷೆಯಾದ ಮೇಲೆ ಅವನ ಮನಸ್ಸೇ ಬದಲಾಗಿ ಹೋಗಿತ್ತು. ಗುಣಶಾರಿಗೆ ಗಂಡನಾಗದಿದ್ದರೇನಂತೆ, ಒಳ್ಳೆಯ ಗೆಳೆಯನಾಗಿದ್ದೇನೆ, ಅಷ್ಟು ಸಾಕು. ಮಂಜಿರನ ಉನ್ಮಾದಕ್ಕೆ ಜನಿಸಿದ ಕೂಸು ಇನಿಗೆ ತಾನು ತಂದೆಯಾಗದಿದ್ದರೇನಂತೆ, ಜೀವಕ್ಕಿಂತ ಮಿಗಿಲಾಗಿ ಪ್ರೀತಿಸುವ ಅಪ್ಪನಾಗಿದ್ದೇನೆ. ಇವತ್ತು ಬದುಕಿನ ಈ ಹಂತದಲ್ಲಿ ವಿರೂಪಾಕ್ಷ ಸನ್ಯಾಸಿಯ ಕರುಣೆಯಿಂದ ದೈವ ಸಾಕ್ಷಾತ್ಕಾರವಾಗಿದೆ. ಬದುಕಿಗೊಂದು ಗಮ್ಯ ದೊರೆತಿದೆ. ಇದೆಲ್ಲ ವಿಷಕಾಲ ಸಮಾಪ್ತಿಯಾದರೂ ತನಗಾಗಿ ಹೊಸದೊಂದು ಸಾರ್ಥಕ್ಯದ ಬದುಕು ಎಲ್ಲದರ ಆಚೆಗೆ ಕಾದು ನಿಂತಿದೆ. ಹೀಗಿರುವಾಗ ಮತ್ತೆ ಲಭಿಸಿದ ಪುರುಷತ್ವದ ಪರೀಕ್ಷೆಗೋಸ್ಕರ ತಾನು ತಹತಹಿಸಬೇಕೇ? ಒಂದು ಮುಕ್ಕಾಲು ದಶಕದಿಂದ ಗೆಲ್ಲಲಾಗದ ಗುಣಶಾರಿಯನ್ನ ಇಂತಹ ಸಂದಿಗ್ಧ ಕ್ಷಣಗಳಲ್ಲಿ ಗೆಲ್ಲಲು ಹವಣಿಸಬೇಕೇ? ತಲೆ ಕೊಡವಿದ ಸೀತಾರಾಮು ತನ್ನ ಪತ್ನಿ ಗುಣಶಾರಿಯ ದಿಗಿಲುಗಳನ್ನ ತಾನು ಸದ್ಯದಲ್ಲೇನೂ ಬಗೆಹರಿಸುವಂತಿರಲಿಲ್ಲ. ತಾವು ಇನ್ನಿಲ್ಲದ ಪ್ರೀತಿಯಿಂದ ಬೆಳೆಸಿಕೊಂಡ ಆಸೆಯ ಕೂಸು ಇನಿ ಈಗಾಗಲೇ ತಮ್ಮಿಬ್ಬರ ವಾತ್ಸಲ್ಯದ ಲೋಕದಿಂದ ಗಾವುದ ಗಾವುದ ದೂರಕ್ಕೆ ಸವಿದು ಹೋಗಿದ್ದಾಳೆ. ಅವಳ ಕೋಣೆಯೊಳಕ್ಕೆ ತಾನು ಕಾಲಿಟ್ಟರೆ ಅಪರೂಪಕ್ಕೊಮ್ಮೆ ತನ್ನತ್ತ ನೋಡಿ ನಕ್ಕಾದರೂ ನಗುತ್ತಾಳೆ. ಗುಣಶಾರಿಯ ಕಡೆಗೆ ತಿರುಗಿ ಕೂಡ ನೋಡೋದಿಲ್ಲ. ಇನಿಗೆ ತಮ್ಮ ಮೇಲೆ ಮಮಕಾರಗಳು ಉಳಿದಿಲ್ಲ. ಬಹುಶಃ ಇನ್ನು ಒಂಬತ್ತು ದಿನಗಳ ಆಚೆಗೆ ನಡೆಯಲಿರುವ ಭಯಾನಕ ಮಾರಣ ಹೋಮಕ್ಕೆ ಪ್ರತಿ ಕ್ಷಣವೂ ಇನಿ ಅನುವಾಗ್ತಾ ಇದ್ದಾಳೆ. ಅವತ್ತು ಅವಳು ಮನುಷ್ಯಳಾಗಿ ಉಳಿದಿರೋದಿಲ್ಲ. ಅವಳಲ್ಲಿ ಪಾಶವಿಕ ತಾಕತ್ತು ಈಗಾಗಲೇ ಬಂದುಬಿಟ್ಟಿದೆ. ಇನಿಯಲ್ಲಿ ಆಗುತ್ತಿರುವ ಘೋರ ಬದಲಾವಣೆಗಳನ್ನ ಶೀರಹುಣಸಿಯ ಜನ ಸಾಕಷ್ಟು ದಿನಗಳ ಮುಂಚೆಯೇ ಗುರುತಿಸಿದ್ದರು.
ತಾನು ಆ ಊರಿನ ದೊಡ್ಡ ಜಮೀನುದಾರ ಮತ್ತು ಸ್ವಭಾವತಃ ಗಂಭೀರನಾದವನು ಎಂಬ ಕಾರಣಕ್ಕಾಗಿ ತನ್ನೆದುರಿಗೆ ಯಾರೂ ಇನಿಯ ಬಗ್ಗೆಯಾಗಲಿ ಅವಳ ಕಾರಣಕ್ಕಾಗಿಯೇ ಹತಳಾದ ಪಿಳ್ಳಿಯ ಬಗ್ಗೆಯಾಗಲಿ ಮಾತನಾಡ್ತಾ ಇಲ್ಲ. ಆದರೆ ಹಳ್ಳಿಗರ್ಯಾರೂ ಮೊದಲಿನಂತೆ ಮನೆಯ ಬಳಿಗೆ ಬರ್ತಾ ಇಲ್ಲ. ಇನಿಯನ್ನ ಅಪ್ಪಿತಪ್ಪಿಯೂ ಹತ್ತಿರಕ್ಕೆ ಕರೆದು ಮಗುವಿನಂತೆ ಮುದ್ದು ಮಾಡಿ ಎತ್ಕೊಳ್ಳೋದಿಲ್ಲ. ಅವಳು ಕ್ರಮೇಣ ದಿನಗಳದಂತೆಲ್ಲ ಒಂದು ಭಯಾನಕ ಕಾರ್ಕೋಟಕ ವಿಷ ತುಂಬಿದ ಸರ್ಪ ಜಂತುವಾಗಿ ಬಿಡಬಹುದು ಎಂಬ ಅಂದಾಜು ಹಳ್ಳಿಗರಿಗೆ ಸಿಕ್ಕು ಹೋಗಿದೆ. ಅದನ್ನವರು ದೈವಲೀಲೆಯಂತ ಅಂದ್ಕೊಂಡಿದ್ದಾರೆ. ಹೀಗಾಗಿ ಯಾರೂ ಇನಿಯ ಬಗ್ಗೆ ದೊಡ್ಡ ದನಿಯಲ್ಲಿ ಮಾತನಾಡೋದಿಲ್ಲ. ಸೀತಾರಾಮು ಸ್ವಾನರ್ ಮನ್ಯಾಗ ಸರ್ಪ ಹುಟ್ಟ್ಯದ ಎಂದಷ್ಟೇ ಆಗೊಮ್ಮೆ ಈಗೊಮ್ಮೆ ಮಾತನಾಡ್ಕೊಳ್ತಾರೆ. ಹಾಗೆ ಮಾತನಾಡಿಕೊಂಡ ಸುದ್ದಿಯೇ ಊರಿಂದೂರಿಗೆ ತಲುಪಿರೋದು. ಅದರ ಚುಂಗು ಹಿಡಿದುಕೊಂಡೇ ಬೆಂಗಳೂರಿನ ಚಿತ್ರ ಎಂಬ ಕುತೂಹಲಿ ಹುಡುಗಿಯೊಬ್ಬಳು ತನ್ನೊಂದಿಗೊಬ್ಬ ಸರ್ಪಶಾಸ್ತ್ರಜ್ಞನನ್ನ ಕರೆತರ್ತಾ ಇರೋದು. ಅವರು ಬಂದ ಮೇಲೆ ಏನಾಗಲಿದೆಯೋ? ಇನ್ನು ಹದಿನಾಲ್ಕು ದಿನಗಳು ಮಾತ್ರವೇ ಅಲ್ವಾ ಉಳಿದಿರೋದು ಎಂದು ಗುಣಶಾರಿಯನ್ನ ತನ್ನ ಎಂದಿನ ಅಮಾಯಕ ದನಿಯಲ್ಲಿ ಇನಿ ಕೇಳಿದ ದಿನ ಗುಣಶಾರಿಯಂತೆಯೇ ತಾನೂ ಬೆಚ್ಚಬಿದ್ದಿದ್ದ. ಅವತ್ತಿನಿಂದಲೇ ಗುಣಶಾರಿಯಲ್ಲಿ ಚಿತ್ರ ವಿಚಿತ್ರವಾದ ಬದಲಾವಣೆಗಳು ತೀವ್ರವಾಗಿ ಆಗ್ತಾ ಇದ್ವು. ತನ್ನ ಹದಿನಾರಂಕಣದ ಮನೆ ಎಂಬುದು ಅಕ್ಷರಶಃ ಸರ್ಪ ತಾಣವಾಗಿ ಬಿಟ್ಟಿತ್ತು. ಅಡಕಲದ ಪಕ್ಕದ ಕೋಣೆಯಿಂದ ಸರ್ಪಗಂಧದ ಘಾಟು ಅಪರಾತ್ರಿಗಳಲ್ಲಿ ಬೀಸುವ ಗಾಳಿಯೊಂದಿಗೆ ಎದ್ದು ಬರ್ತಾ ಇದ್ರೆ ಗುಣಶಾರಿಗೆ ಉಸಿರುಗಟ್ಟಿದಂತಾಗಿ ಅವಳು ವಿಲವಿಲನೆ ಒದ್ದಾಡಿ ಬಿಡ್ತಾ ಇದ್ಲು. ಅವತ್ತು ಅಡುಗೆ ಮನೆಯಲ್ಲಿ ಕೈಲಿದ್ದ ಹಾಲಿನ ಗಿಂಡಿಯನ್ನ ನೆಲಕ್ಕೆ ಧಬಾಲನೆ ಚೆಲ್ಲಿ ಹೊರಟು ಹೋಗಿದ್ದ ಇನಿ ಆ ಕ್ಷಣಕ್ಕೆ ಹೋಗಿ ಅಡಕಲದ ಪಕ್ಕದ ಕೋಣೆ ಸೇರ್ಕೊಂಡವಳು ಅವತ್ತಿನಿಂದ ಈಚೆಗೆ ಬಂದಿರಲೇ ಇಲ್ಲ. ಆ ಅಡಕಲದ ಪಕ್ಕದ ಕೋಣೆಯ ಪರಿಸ್ಥಿತಿ ಏನಾಗಿರಬಹುದು?